ಎಲ್ರಿಗೂ ನಮಸ್ತೆ. ಇವತ್ತು ಒಂದೊಳ್ಳೆಯ ಸಂದರ್ಭ ಒದಗಿ ಬಂದಿದೆ. ನಮ್ಮ ಪಾಲಕರಾಗಿದ್ದು ಮತ್ತು ವಿದ್ಯಾರ್ಥಿಗಳ ಕಣ್ಣ ಮುಂದೆ ಅವರ ಹೆತ್ತವರನ್ನು ಗುರುತಿಸಿ ವೃತ್ತಿಯಲ್ಲಿ ಯಾರು ಶಿಕ್ಷಕರಾಗಿದ್ದಾರೆ ಅಂತಹ ಶಿಕ್ಷಕರನ್ನು ಇವತ್ತು ಗೌರವಿಸುವಂಥ ಒಂದು ಗುರುನಮನ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಒಟ್ಟಾಗಿದ್ದೇವೆ. ಈ ನಿಟ್ಟಿನಲ್ಲಿ ನಮಗೆ ನಮ್ಮ ಮೂಡಬಿದಿರೆಯ ಶ್ರೀ ಜೈನ ಮಠದ ಸ್ವಾಮೀಜಿಗಳಾದಂತಹ ಡಾಕ್ಟರ್ ಚಾರುಕೀರ್ತಿ ಭಟ್ಟಾರಕ ಪಂಡಿತಾಚಾರ್ಯವರಿಯ ಮಹಾಸ್ವಾಮಿಗಳ ಸನ್ನಿಧಾನ ದೊರೆತಿರುವುದು ಕೂಡ ಈ ಒಂದು ಗುರುನಮನ ಕಾರ್ಯಕ್ರಮಕ್ಕೆ ಸಾರ್ಥಕ್ಯವನ್ನು ತಂದುಕೊಟ್ಟಿದೆ ಅಂತ ನಾನು ಭಾವಿಸ್ತೇನೆ. ಈ ನಿಟ್ಟಿನಲ್ಲಿ ಮಕ್ಕಳ ಮುಂದೆ ಅವರ ಹೆತ್ತವರಿಗೆ ಗುರುನಮನ ಕಾರ್ಯಕ್ರಮವನ್ನು ಇಟ್ಟುಕೊಂಡು ಅವರಿಗೊಂದು ಆರತಿಯನ್ನು ಎತ್ತಿ ಗೌರವವನ್ನು ಸಮರ್ಪಿಸುವಂತಹ ಒಂದು ಒಳ್ಳೆಯ ಅವಕಾಶ ನಮಗೆ ಒದಗಿ ಬಂದಿದೆ. ಅನೇಕ ಜನ್ಮ ಸಂಪ್ರಾಪ್ತ ಕರ್ಮಬಂಧ ವಿದಾಹಿನೇ ಆತ್ಮಜ್ಞಾನ ಪ್ರಧಾನೇನ ತಸ್ಮೈ ಶ್ರೀ ಗುರವೇ ನಮಃ ಅಂತ ಹೇಳಿ ನಾವು ಶ್ಲೋಕವನ್ನು ಉಚ್ಚಾರ ಮಾಡುವುದಿದೆ. ಅದೆಷ್ಟೋ ಜನ್ಮದಲ್ಲಿ ಕರ್ಮಗಳನ್ನು ಮಾಡಿ ಅದೆಲ್ಲವನ್ನು ಕೂಡ ಕಳಿಬೇಕು ಅಂತಂದರೆ ಗುರು ಸೇವೆಯನ್ನು ಮಾಡಬೇಕು ಅಂತ ಹೇಳಿ ಈ ನಿಟ್ಟಿನಲ್ಲಿ ನಾವೊಂದು ಕಾನ್ಸೆಪ್ಟನ್ನು ಪ್ರತಿ ವರ್ಷ ಹಮ್ಮಿಕೊಂಡು ಬರ್ತಾ ಇದ್ದೇವೆ ನಾವು. ಹೀಗಾಗಿ ನಮ್ಮ ಎಕ್ಸೆಲ್ ವಿದ್ಯಾ ಸಂಸ್ಥೆಯಲ್ಲಿ ಕೇವಲ ಶೈಕ್ಷಣಿಕ ಚಟುವಟಿಕೆ ಮಾತ್ರವಲ್ಲದೆ ಪಠ್ಯೇತರ ಅಂದರೆ ಪಠ್ಯಪೂರಕವಾಗಿ ನಾವು ಅದನ್ನು ಕೊಡಬೇಕು, ಭಾರತದ ಹಿರಿಮೆ ಗರಿಮೆಯನ್ನು ಮಕ್ಕಳಿಗೆ ಪರಿಚಯಿಸಬೇಕು. ಈ ನಿಟ್ಟಿನಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ನಡೀತಾ ಇರ್ತವೆ. ಕೆಲವು ದೊಡ್ಡ ಮಟ್ಟದಲ್ಲಿ ಮತ್ತು ವಿದ್ಯಾರ್ಥಿಗಳ ನಡುವೆ ತರಗತಿಗಳಲ್ಲೂ ಕೂಡ ಅನೇಕ ಕಾರ್ಯಕ್ರಮಗಳು ನಾವು ಹಮ್ಮಿಕೊಳ್ತಾ ಇದ್ದೇವೆ. ಅದರಲ್ಲಿ ಇದು ಒಂದು. ಭಾರತದ ಸಂಸ್ಕೃತಿಯನ್ನು ನಮ್ಮ ಮಕ್ಕಳು ಎಲ್ಲ ಎಡೆ ಕೂಡ ರಾಯಭಾರಿಗಳ ಹಾಗೆ ಪಸರಿಸಬೇಕು ಅಂತೇಳಿ, ಬೌದ್ಧಿಕ ಮಟ್ಟ ಒಂದು ಕಡೆಗೆ ಆದರೆ ಮಾನಸಿಕ ಆಧ್ಯಾತ್ಮಿಕ ಭಾಗವೂ ಕೂಡ ಬೆಳಿಬೇಕು ಅಂತ ಹೇಳುವ ಮತ್ತು ಭಾವನಾತ್ಮಕವಾದ ಕಾರ್ಯಕ್ರಮವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮ ಫಲಿತಾಂಶವನ್ನು ಕೂಡ ಜನರು ಗಮನಿಸ್ತಾ ಇದ್ದಾರೆ. ಪ್ರತಿ ವರ್ಷವೂ ಕೂಡ ಏಳಿಗೆಯ ಫಲಿತಾಂಶವನ್ನು ಪಡಿತಾ ಇರುವಂಥದ್ದು. ಕೇವಲ 4-5 ಸಂವತ್ಸರಗಳನ್ನು ಮುಗಿಸುವಷ್ಟರಲ್ಲಿ ನಾವು ರಾಷ್ಟ್ರಮಟ್ಟದ ಪತ್ರಿಕೆಗಳು ಗುರುತಿಸುವಂತಹ ಒಂದು ಫಲಿತಾಂಶವನ್ನು ನಾವು ನಮ್ಮ ವಿದ್ಯಾರ್ಥಿಗಳು ಪಡೆದಿರ್ತಾರೆ. ಇದರೊಂದಿಗೆ ನಮ್ಮಿರುವಂತಹ ಒಂದು ಕೌಟುಂಬಿಕ ಒಂದು ಭಾವನಾತ್ಮಕವಾದಂತಹ ಒಂದು ಶಿಕ್ಷಕ ವರ್ಗ, ಈ ಒಂದು ಕೌಟುಂಬಿಕ ನೆಲೆಯಲ್ಲಿರುವಂತಹ ಒಂದು ಶಿಕ್ಷಕ ವರ್ಗ ನಮ್ಮಲ್ಲಿ ಇರುವಂಥದ್ದು. ಅನೇಕ ಶಿಕ್ಷಕರು ಹಗಲು ಇರುಳು ಸಮಯವನ್ನು ಕೊಟ್ಟು ಮಕ್ಕಳಿಗೆ ಬೌದ್ಧಿಕ ಮಟ್ಟದಲ್ಲಿ ಉನ್ನತ ಸ್ಥಾನಕ್ಕೆ ಏರುವಂತೆ ಮಾಡುವಂಥದ್ದು ಮತ್ತು ಮಕ್ಕಳ ಕನಸನ್ನು ಸಾಕಾರ ಮಾಡುವಂತೆ ಮಾಡುವಂಥದ್ದು. ಅನೇಕರು ಯಾರು ಕೂಡ ಇಲ್ಲಿ ತುಂಬ ಆಗರ್ಭ ಶ್ರೀಮಂತರ ಮಕ್ಕಳು ಯಾರೂ ಇಲ್ಲ.
ಮಿಡಲ್ ಕ್ಲಾಸಿಂದ ಕನಸನ್ನು ಇಟ್ಟುಕೊಂಡು ನಾನೊಬ್ಬ ಡಾಕ್ಟರ್ ಆಗಬೇಕು, ನಾನೊಬ್ಬ ಇಂಜಿನಿಯರ್ ಆಗಬೇಕು, ನಾನೊಬ್ಬ ಭವಿಷ್ಯದ ಒಳ್ಳೆಯ ಪ್ರಜೆ ಆಗಬೇಕು, ನನ್ನಿಂದ ಕೂಡ ಸಂಸ್ಥೆಗೆ ನಾನು ಕೆಲಸ ಮಾಡುವುದು ಮಾತ್ರವಲ್ಲದೆ ನಾನು ಕೆಲಸ ಕೊಡುವ ಸ್ಥಾನಕ್ಕೆ ಏರಬೇಕು ಅಂತ ಹೇಳುವ ಕಲ್ಪನೆಯನ್ನು ಕೂಡ ನಾವು ಕೊಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ನಮ್ಮ ಶಿಕ್ಷಕ ವರ್ಗ ಜೊತೆಗೆ ನಮ್ಮ ಈ ಶಿಕ್ಷಕ ವರ್ಗ ಮತ್ತು ಮಕ್ಕಳಿಗೆ ಒಂದು ಬೆನ್ನೆಲುಬಾಗಿ ನಮ್ಮ ಸಂಸ್ಥೆಯ ಹೆಮ್ಮೆಯ ಅಧ್ಯಕ್ಷರು ಸುಮನ್ ಸರ್ ಸಣ್ಣ ವಯಸ್ಸಿನಲ್ಲೇ ಕರ್ನಾಟಕದಲ್ಲೇ ಬಹುಶಃ ನಾವೆಲ್ಲೂ ಕಂಡಿರ್ಲಿಕ್ಕಿಲ್ಲ ಅಂತ ಹೇಳ್ಬೋದು. ಅತ್ಯಂತ ಸಣ್ಣ ವಯಸ್ಸಿನಲ್ಲಿ 10 ವರ್ಷ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದು, ತದನಂತರ ಒಂದು ಕನಸನ್ನು ಬಿತ್ತರಿಸಿ ಗ್ರಾಮೀಣ ಭಾಗದ ಜನರಿಗೆ ಒಂದೊಳ್ಳೆ ವೈದ್ಯಕೀಯ ಸರ್ಕಾರಿ ಸೀಟುಗಳನ್ನು ಸಿಗಬೇಕು ಮತ್ತು ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಮಿಂಚಬೇಕು, ಭಾರತದ ಹೆಮ್ಮೆಯ ಪ್ರಜೆಗಳಾಗಬೇಕು, ವಿದೇಶದಲ್ಲಿ ರಾಯಭಾರಿಗಳಾಗಬೇಕು ಅಂತ ಹೇಳುವ ಕನಸಿನಲ್ಲಿ ನಾವೆಲ್ಲ ಮುನ್ನುಗ್ತಾ ಇದ್ದೇವೆ. ಇದಕ್ಕೆಲ್ಲದಕ್ಕೂ ಕೂಡ ಅವರ ಸಹಕಾರ ಇದ್ದೇ ಇದೆ. ಅದು ಮಾತ್ರವಲ್ಲದೆ ವಿದೇಶದಲ್ಲಿ ಕೂಡ ನಮ್ಮನ್ನು ಗುರುತಿಸುವಾಗ ಆಯಿತು. ಕಳೆದ ಬಾರಿ ಬಹ್ರೈನ್ ಅವಾರ್ಡ್ ಬಂತು, ಇಂಟರ್ನ್ಯಾಷನಲ್ ಅವಾರ್ಡ್ ಬಂತು. ಈ ಸಲ ಮಲೇಷ್ಯಾದಲ್ಲಿ ಒಂದು ಇಂಟರ್ನ್ಯಾಷನಲ್ ಅವಾರ್ಡ್ ಬಂತು. ಹೀಗೆ ಒಂದೊಂದು ಗರಿಗಳನ್ನು ಮುಡಿಗೇರಿಸಿಕೊಂಡು ನಾವು ಹೋಗ್ತಾ ಇದ್ದೇವೆ.
ಮೇಡಮ್, ನಾವು ಏನು ಹೇಳುದು ಅಂದರೆ, ನನಗೆ ಮಾದರಿ ಅಂದರೆ ನಮ್ಮ ಚೇರ್ಮನ್ ಸರ್ ಸುಮನ್ ಸರ್. ಅವರೊಬ್ಬ ಲೆಕ್ಚರ್ ಆಗಿದ್ದರು. ಲೆಕ್ಚರ್ ಆಗಿ ಈಗ ಒಂದು ಇನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಮಾಡಿದ್ದಾರೆ. ಅವರೇ ನನಗೆ ಮಾದರಿ. ಯಾಕಂದರೆ ಅವರೊಬ್ಬ ಚೇರ್ಮನ್ ಆಗಿದ್ದು ಕೂಡ ಅವರು ಸಿಂಪಲ್ ಜನ, ಸಿಂಪಲ್ ಮನುಷ್ಯರು ಅವರು. ಸೊ ಅವರಿಂದ ನನಗೆ ತುಂಬ ಕಲ್ತ್ಕೊಂಡಿದ್ದೇನೆ ನಾನು. ಅದೇ ರೀತಿ ನನಗೊಂದು ಇಂಗ್ಲೀಷ್ ಲೆಕ್ಚರ್ ಆಗಿ ಇಲ್ಲಿ ನಮ್ಮ Excel PU college work ಮಾಡೋದು ತುಂಬ ಖುಷಿ ಆಗ್ತದೆ. ಮಕ್ಕಳ ಜೊತೆ ಮಿಂಗಲ್ ಆಗಿ ಅವರ ಭಾವನೆಗಳನ್ನು ನಮ್ಮ ಜೊತೆ ಹಂಚ್ಕೊಳ್ಳೋದು ಮತ್ತು ಅವರಿಗೆ ಪಾಠ ಮಾಡೋದು, ಇದೆಲ್ಲ ತುಂಬ ಖುಷಿ ಕೊಡ್ತಾ ಇದೆ ಮ್ಯಾಮ್. Thank you.
ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು ನಮ್ಮೊಂದು 301 ಶಿಕ್ಷಕರಿಗೆ ಗುರುನಮನ ಅಂತ ಹೇಳಿ ನಮ್ಮ Excel PU ಕಾಲೇಜಿನಲ್ಲಿ ಸನ್ಮಾನ ಮಾಡ್ತಾ ಇದ್ದೇವೆ. ಯಾರೆಲ್ಲ ನಮ್ಮಲ್ಲಿ ಓದುವಂತ ಮಕ್ಕಳಿದ್ದಾರೆ, ಅದು ಕೂಡ ಫಸ್ಟ್ PUC ಅವರು, ಅಂತ ವಿದ್ಯಾರ್ಥಿಗಳ ಪೋಷಕರು ಯಾರೆಲ್ಲ ಟೀಚರ್ ಆಗಿದ್ದಾರೆ, ಅವ್ರು ಬೇಕಾದ್ರೆ ಅಂಗನವಾಡಿ ಇರ್ಬೋದು, ಎಲಿಮೆಂಟರಿ ಸ್ಕೂಲ್ ಅವ್ರು ಇರ್ಬೋದು, ಹೈಸ್ಕೂಲ್ ಅವ್ರು ಇರ್ಬೋದು, PUC ಅವ್ರು ಇರ್ಬೋದು, ಡಿಗ್ರಿ ಅವ್ರು ಇರ್ಬೋದು, ಪ್ರೊಫೆಸರ್ಗಳಿರ್ಬೋದು, ಎಲ್ಲರಿಗೂ ಕೂಡ ಒಂದು ಸನ್ಮಾನ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ. ಮೊನ್ನೆ ಸೆಪ್ಟೆಂಬರ್ 5ರಂದು ನಮ್ಮಲ್ಲಿ ಯಾರು ಟೀಚರ್ಸ್ ಇದ್ದ ಅವರಿಗೆ ಸನ್ಮಾನ ಕಾರ್ಯಕ್ರಮ ನಾವು ಮಾಡಿದ್ದೆವು. ಅವತ್ತು ನಮ್ಮ ಪೋಷಕರಿಗೆ ಕೂಡ ಅವರವರ ಸ್ಕೂಲಲ್ಲಿ ಟೀಚರ್ಸ್ ಡೇ ಇದ್ದ ಕಾರಣ ಹೆಚ್ಚಿನವರು ಬರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳುವ ಕಾರಣಕ್ಕೆ ಸಂಡೇ ಇವತ್ತು ನಾವು ನಮ್ಮ ಪೋಷಕರ ಒಂದು ಯಾರೆಲ್ಲ ಟೀಚರ್ಸ್ ಇದ್ದಾರೆ ಅಂತವರಿಗೊಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೆವು. ನಾವು ಒಂದು ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ರೂಪಿಸಿದೆವು, ಒಂದು ರೂಪಿಸಿದ್ದೆವು ನಾವು, ಅತ್ಯಂತ ಯಶಸ್ವಿಯಾಗಿ ಕೂಡ ಮೂಡಿ ಬಂತು. ಅದರೊಟ್ಟಿಗೆ ನಮ್ಮ U plus channel ಅವರು ಒಳ್ಳೆ ರೀತಿಯಲ್ಲಿ ನಮ್ಮ ಒಂದು ಲೈವ್ ಕಾರ್ಯಕ್ರಮವನ್ನು ಕೊಟ್ಟಿದ್ದೀರಿ. ನಿಮಗೆ ಕೂಡ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ವಿದ್ಯಾರ್ಥಿಗಳು ಇದರಿಂದ ಒಳ್ಳೆ ಇನ್ಸ್ಪೈರ್ ಆಗಿದ್ದಾರೆ. ಯಾಕಂದ್ರೆ ಒಂದು ಮಿಲಿಟರಿ ಅವರು ಹೇಗೆ ದೇಶವನ್ನು ಕಾಯ್ತಾರೆ, ಅದೇ ತರ ಮಕ್ಕಳ ಒಂದು ಭವಿಷ್ಯವನ್ನು ರೂಪಿಸುವಂತ ಕೆಲಸವನ್ನು ನಮ್ಮ ಟೀಚರ್ಸ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಕೂಡ ಸ್ಪೆಷಲ್ ಆಗಿ ನಮ್ಮ ಎಕ್ಸೆಲ್ ನ ಟೀಚರ್ಸ್ ಅಂತೂ ನಮ್ಮ ಉದ್ದೇಶ ಇರುವುದೇ ಅಷ್ಟು. 2 ವರ್ಷ ನಮ್ಮಲ್ಲಿ ಓದಿ ಹೋಗುವಾಗ ಆ ಒಂದು ಒಳ್ಳೆ ದೇಶದ ಪ್ರಜೆ ಆಗ್ಬೇಕು, ಅಪ್ಪ ಅಮ್ಮನಿಗೊಂದು ಒಳ್ಳೆ ಆಸ್ತಿ ಆಗ್ಬೇಕು ಅಂತ ಹೇಳುವಂತ ಒಂದು ಪ್ರಾಮಾಣಿಕ ಉದ್ದೇಶ ಇಟ್ಕೊಂಡು ನಾವು ಮಾಡುವಂಥದ್ದು. ಈಗ ನಾವು ನೋಡ್ತೇವೆ ಬೇರೆ ಕಡೆ ಎಲ್ಲ ಈಗ ಕೆಲವರು ಡಾಕ್ಟರ್ ಆಗಿ ಇಂಜಿನಿಯರ್ ಆಗಿ ಕೂಡ ಅಪ್ಪ ಅಮ್ಮನಿಗೆ ಒಂದು ಆಸ್ತಿ ಆಗ್ಲಿಲ್ಲ, ದೇಶದ ಒಂದು ಒಳ್ಳೆ ಪ್ರಜೆ ಆಗ್ಲಿ ಅಂತ ಹೇಳಿ ಏನ್ ಪ್ರಯೋಜನ ಹೇಳಿ? ಅಂತ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ನಾವು ನಮ್ಮ ಸಂಸ್ಥೆಯಲ್ಲಿ ಒಂದು ಒಳ್ಳೆ ಧ್ಯೇಯ ಇಟ್ಕೊಂಡು ಮಾಡಿದಂತ ಸಂಸ್ಥೆ Excel PU college. ನಮ್ಮಲ್ಲಿ ಇಡೀ ಕರ್ನಾಟಕದಾದ್ಯಂತ ನಾನಾ ಮೂಲೆಗಳಿಂದ ಎಲ್ಲ ವಿದ್ಯಾರ್ಥಿಗಳು ನಮ್ಮಲ್ಲಿ ಒಂದು 2000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನಮ್ಮಲ್ಲಿ ಓದ್ತಾ ಇದ್ದಾರೆ ಅಂತ ಹೇಳುವಂತ ಒಂದು ಅತ್ಯಂತ ಖುಷಿಯ ವಿಚಾರವನ್ನ ನಾನು ಈ ಮೂಲಕ ಹೇಳ್ತಾ ಇದ್ದೇನೆ. ನಮ್ಗೆ ಒಂದು ಖುಷಿಯ ವಿಚಾರ ಅಂತ ಹೇಳಿ ನಮ್ಮ ರಿಸಲ್ಟ್ ಕೂಡ ಪ್ರತಿ ವರ್ಷ ಕೂಡ ಈ ವರ್ಷ ಕೂಡ ನೀಟಲ್ಲಿ ನಾವು ರಾಜ್ಯಕ್ಕೆ ಪ್ರಥಮ ಸ್ಥಾನ ಬಂದಿದ್ದೇವೆ. 710, 720ರಲ್ಲಿ 710 ಮತ್ತೆ ತೆಗೆಯುವಂಥದ್ದು ಅಷ್ಟು ಈಸಿ ಇಲ್ಲ. ಒಂದು ಮೋರ್ ದ್ಯಾನ್ 200 ಮಕ್ಕಳು MBBS ಅಲ್ಲಿ ಫ್ರೀ ಸೀಟ್ ತಗೊಂಡಿರುವಂಥದ್ದು ನಮ್ಮ ಒಂದು ಸಾಧನೆಗೆ ಒಂದು ಪುನಂತ ಒಂದು ಹುರುಪನ್ನು ಕೊಟ್ಟಿರುವಂಥದ್ದು. ಅದೇ ತರ ತುಂಬಾ ಮಕ್ಕಳು ಗೌರ್ಮೆಂಟ್ ಅಲ್ಲಿ ಇಂಜಿನಿಯರಿಂಗ್ ಸೀಟ್ ತಗೊಂಡಿದ್ದಾರೆ, ಒಂದು ಮೆರಿಟ್ ಸೀಟ್ ತಗೊಂಡಿದ್ದಾರೆ. ಒಂದು ಒಳ್ಳೆ ದೇಶದ ಪ್ರಜೆ ಆಗೋದು ಅದು ನಮ್ಮ ಮೈನ್ ಉದ್ದೇಶ. ಈಗ ನಮ್ಮಲ್ಲಿ ಇರುವಾಗ ಹಾಸ್ಟೆಲ್ ಇರುವಾಗ ಬೆಳಿಗ್ಗೆ 5 ಗಂಟೆಯಿಂದ ರಾತ್ರಿ ಒಂದು 10:30ವರೆಗೆ ಕೂಡ ನಾವು ಮಕ್ಕಳನ್ನು ಫಾಲೋ ಅಪ್ ಮಾಡ್ತೇವೆ. ಓದುದು ಮಾತ್ರ ಅಲ್ಲ, ಅವರಿಗೆ ಒಂದು ಪರ್ಸನಾಲಿಟಿ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ ಇರ್ಬೋದು, ಮೋಟಿವೇಶನ್ ಟಾಕ್ಸ್ಗಳಿರ್ಬೋದು, ಅವ್ರನ್ನೆಲ್ಲ ರೀತಿಯಲ್ಲಿ ಕೂಡ ನಾವು ರೆಡಿ ಮಾಡಿ ಅವರನ್ನೊಂದು ಒಳ್ಳೆ ಒಂದು ದೇಶದ ಪ್ರಜೆಯಾಗಿ ಮಾಡುವಂತ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಿದಂತ ಒಂದು ಸಂಸ್ಥೆ ಅಂತ ಹೇಳಿದ್ರೆ ಅದು Excel PU college. ನಮ್ಮ ಕರ್ನಾಟಕದಾದ್ಯಂತ ಅನೇಕ ವಿದ್ಯಾರ್ಥಿಗಳು ನಮ್ಮಲ್ಲಿ ಓದಿ ಹೋಗಿದ್ದಾರೆ, ಒಳ್ಳೆ ಒಳ್ಳೆ ಭವಿಷ್ಯದಲ್ಲಿ ರೂಪಿಸ್ಕೊಂಡಿದ್ದಾರೆ. ಅದೇ ತರ ನಮ್ಮಲ್ಲಿ ಸ್ಪೆಷಲ್ ಅಂದ್ರೆ ಒಬ್ಬ ಅಣ್ಣ ಓದಿ ಹೋದ್ರೆ ಅವ್ನ ತಮ್ಮ, ತಂಗಿ, ಅವರ ನೇಬರ್ಸ್ ಎಲ್ಲರೂ ಕೂಡ ನಮ್ಮಲ್ಲೇ ಬರುವಂಥದ್ದು, ಅದು ಸ್ಪೆಷಲ್. ಅವರ ಕಸಿನ್ಸ್ ಇರ್ಬೋದು, ಎಲ್ಲರೂ ಕೂಡ ನಮ್ಮಲ್ಲೇ ಬರುವಂಥದ್ದು, ಅದು ಸ್ಪೆಷಲ್. ಯಾಕೆ ಅಂತ ಹೇಳಿದ್ರೆ ಅವರಿಗೆ ನಮ್ಮಲ್ಲಿ ಇರುವಾಗ ಸ್ವಲ್ಪ ಸ್ಟ್ರಿಕ್ಟ್ ಅಂತ ಅನ್ಸಿರ್ಬೋದು. ಯಾಕಂದ್ರೆ ನಾನು ಕೂಡ ಒಂದು 3 ವರ್ಷ ರತ್ನಮಾನಸ ಪರಂ ಪೂಜ್ಯ ಕಾವಂದರ ಒಂದು ಆಶೀರ್ವಾದದಲ್ಲಿ ಬೆಳೆದವ. 3 ವರ್ಷ ರತ್ನಮಾನಸದಲ್ಲಿ ಓದಿ ಸಿದ್ಧವನದಲ್ಲಿ ಓದಿದಾಗ ನಂಗೆ ಅಲ್ಲಿ ಸ್ವಲ್ಪ ಇರುವಾಗ ಕಷ್ಟ ಅಂತ ಅನ್ಸಿದ್ರು ಕೂಡ ಯಾವಾಗ ನಾನು ಅಲ್ಲಿ ಓದಿ ವಾಪಸ್ ಬಂದ ಮೇಲೆ ನಂಗೆ ಜೀವನದ ಪ್ರತಿ ಕ್ಷಣದಲ್ಲಿ ಕೂಡ ನಂಗೆ ಹೆಲ್ಪ್ ಆಗಿರುವಂಥದ್ದು ನಾನು ಅಲ್ಲಿ ಓದಿದಂಥ ಕ್ಷಣಗಳು. ಅಂತ ಒಂದು ಒಳ್ಳೆ ಕಾರ್ಯಕ್ರಮ ಓದಿ ಶಿಕ್ಷಣ ಸಂಸ್ಥೆಯಲ್ಲಿ ಓದಿದ ಕಾರಣ ಇಂದು ನಾನು ಇಷ್ಟು ದೊಡ್ಡ ಸಂಸ್ಥೆ, ಅದು ನಾನು ಆಳ್ವಾಸಲ್ಲಿ ಲೆಕ್ಚರ್ ಆಗಿದ್ದೆ, 12 ವರ್ಷ ಲೆಕ್ಚರ್ ಆಗಿ ವರ್ಕ್ ಮಾಡ್ತಿದ್ದೆ. ಅದು ಸ್ಪೆಷಲ್ ನಮ್ದು ಟೀಚರ್ಸೇ ಸೇರಿಕೊಂಡು ಮಾಡಿರೋ ಸಂಸ್ಥೆ ಆದ ಕಾರಣ ನಮ್ಮ ಮಕ್ಕಳಿಗೆ ಒಳ್ಳೆ ಭವಿಷ್ಯವನ್ನು ರೂಪಿಸ್ತಿದ್ದೇವೆ. ಅದು ನಂಗೆ ಎರಡು ಕೂಡ ಪ್ರಮುಖ ಹೆಲ್ಪ್ ಆಗಿದೆ. ಯಾಕಂದ್ರೆ ನನ್ನ 8 ವರ್ಷ 10 ವರ್ಷ ಆಳ್ವಾಸಲ್ಲಿ ಲೆಕ್ಚರ್ ಆಗಿ, ಕೆಮಿಸ್ಟ್ರಿ ಲೆಕ್ಚರ್ ಆಗಿ, ನೀಟ್, JEE, CET trainer ಆಗಿ ವರ್ಕ್ ಮಾಡಿರುವಂಥದ್ದು. ಅದೇ ತರ ನನ್ನ ಒಂದು ಶಿಕ್ಷಣ ಪಡೆಯುವ ಸಂದರ್ಭದಲ್ಲಿ ನಾನು ಒಂದು ಸ್ಟೂಡೆಂಟ್ ಆಗಿದ್ದಾಗ ರತ್ನಮಾನಸದಲ್ಲಿ ಮತ್ತು ಸಿದ್ಧವನದಲ್ಲಿ ಓದಿರುವಂತಹ ಒಂದು ಅನುಭವಗಳೇನಿದೆ ಅದು ನನಗೆ ತುಂಬಾ ಹೆಲ್ಪ್ ಆಯಿತು ಅಂತ ಹೇಳ್ತಾ ಎಲ್ರಿಗೂ ಕೂಡ ದೇವರು ಒಳ್ಳೇದ್ ಮಾಡ್ಲಿ. ನಮ್ಮ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ರೂಪಿಸಿದಂತ ಬೇರೆ ಕರ್ನಾಟಕದಾದ್ಯಂತ ಇರೋ ಬೇರೆ ಬೇರೆ ನಮ್ಮ ಪೋಷಕರು ಅಷ್ಟು ದೂರದಿಂದ ಎಲ್ಲ ಕೆಲಸಗಳನ್ನು ಬದಿಗಿಟ್ಟು ನಮ್ಮಲ್ಲಿ ಬಂದಿದ್ದಾರೆ. ಅಲ್ಲಿ ಏನು ಅಂತ ಹೇಳಿದ್ರೆ ಅವರನ್ನೊಂದು ಮಕ್ಕಳಿಗೆ ಪೇರೆಂಟ್ಗಳಿಗೆ ನೋಡಿ, ಈಗ ಕೆಲವೊಮ್ಮೆ ಬ್ಯಾಂಗ್ಳೂರ್ನಲ್ಲಿ ಇರ್ಬೋದು ಅಥವಾ ಈಗ ನೋಡಿ ಅವರು ಕೋಚಿಂಗ್ಗೆ ಒಂದ್ ಕಡೆ ಹೋಗ್ಬೇಕಾಗ್ತದೆ, ಕಾಲೇಜ್ಗೆ ಒಂದ್ ಕಡೆ ಹೋಗ್ಬೇಕಾಗ್ತದೆ, ಟ್ಯೂಷನ್ ಕ್ಲಾಸ್ಗೆ ಒಂದ್ ಕಡೆ ಹೋಗ್ಬೇಕಾಗ್ತದೆ. ಮಕ್ಕಳು ಮನೆಯಲ್ಲಿ ಮೊಬೈಲ್ ಯೂಸ್ ಮಾಡ್ತಾರೆ, ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟ. ನಮ್ಮಲ್ಲಿ ಹಾಗಿಲ್ಲ, ಯಾವುದೇ ಕಾರಣಕ್ಕೆ ಮೊಬೈಲ್ ಇಲ್ಲ, ಹುಡುಗ ಹುಡುಗಿ ಮಾತಾಡ್ಲಿಕ್ಕಿಲ್ಲ. ಬೆಳಿಗ್ಗೆ 5 ಗಂಟೆಗೆ ಒಂದು ಎದ್ರೆ ರಾತ್ರಿ ಒಂದು 10:30ವರೆಗೆ ಕೂಡ 5ರಿಂದ 5:30 ಫ್ರೆಶ್ ಅಪ್ ಇರ್ತದೆ. 5:30ರಿಂದ 6 ಪ್ರೇಯರ್ ಯೋಗ ಮಾಡಿಸ್ತೇವೆ. ಬೆಳಿಗ್ಗೆ 6ರಿಂದ 8 early morning NEET coaching, JEE CET coaching ಇದೆ. 8ರಿಂದ 8:30 ಬೆಳಿಗ್ಗೆ ಬ್ರೇಕ್ಫಾಸ್ಟ್ ತಿಂಡಿ ಇದೆ. ತಿಂಡಿ ಆಗಿ ಬೆಳಿಗ್ಗೆ 8:30ಯಿಂದ ಮಧ್ಯಾಹ್ನ 1:30ವರೆಗೆ ಅವರಿಗೆ ಬೋರ್ಡ್ಸ್ ಥಿಯರಿ ಕ್ಲಾಸಸ್ ಇರುವಂಥದ್ದು. 1:30ಗೆ ಮತ್ತೆ ಊಟ ಕೂಡ ತುಂಬ ಒಳ್ಳೆ ಊಟ ಇದೆ, ನ್ಯೂಟ್ರಿಷನ್ ಫುಡ್ ಇದೆ. ಚಪಾತಿ, ಎರಡು ಬಗೆ ಸಾರು, ಸಾಂಬಾರು, ಪಲ್ಯ, ಮಜ್ಜಿಗೆ, ಮೊಸರು, ಹಪ್ಪಳ, ಒಳ್ಳೆ ಊಟ ಇದೆ. ಊಟ ಆಗಿ ಆಫ್ಟರ್ನೂನ್ ಡೈಲಿ ನಿಮಗೆ 2 ಗಂಟೆಯಿಂದ 5:30ವರೆಗೆ every day NEET coaching, JEE CET coaching ಇರುವಂಥದ್ದು ಡೈಲಿ ಇದೆ. ಅಲ್ಲಿ 5:30ರಿಂದ 6:30 1 ಅವರ್ ಆಟ ಆಡ್ಲಿಕ್ಕೆ ಕೂಡ ಬಿಡ್ತೇವೆ, ಫಿಸಿಕಲಿ ಫಿಟ್ ಇರಬೇಕು ಅಂತ ಹೇಳುವ ಕಾರಣಕ್ಕೆ. ಮತ್ತೆ ಸಂಜೆ 6:30ರಿಂದ 8:30ವರೆಗೆ ಡೌಟ್ ಕ್ಲಾರಿಫಿಕೇಶನ್ ಅಂತ ಹೇಳಿ ಮಾಡ್ತೇವೆ. ಬೆಳಿಗ್ಗೆಯಿಂದ ಏನು ಕ್ಲಾಸ್ ಮಾಡಿರ್ತೇವಲ್ಲ, ಅದರ ಡೌಟ್ ಇದ್ರೆ ಕೇಳ್ಬೋದು. 8:30ಗೆ ಮತ್ತೆ ಡಿನ್ನರ್ ಆಗಿ ರಾತ್ರಿ 10:30ವರೆಗೆ ಓದ್ಲಿಕ್ಕೆ, 10:30ವರೆಗೆ ಕೂಡ ನಾವು ಟೀಚರ್ಸ್ ಅಲ್ಲಿ ಇಲ್ಲಿಯೇ ಇರ್ತೇವೆ ಒಂದು. ಹಾಗಾಗಿ ಮಕ್ಕಳನ್ನೊಂದು ಡೆವಲಪ್ ಮಾಡ್ಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸಂಡೇ ಸಂಡೇ ಕೂಡ ಎವ್ರಿ ಸಂಡೇ ಎಕ್ಸಾಮ್ ಇರುವಂಥದ್ದು ಹಾಗೆ.
ಬಹಳ ಒಳ್ಳೆ ಒಂದು ಸರ್.
ಹೌದು
ಬಹಳ ವಿದ್ಯಾರ್ಥಿಗಳು ಕೂಡ ಅದೇ ಹಂಚ್ಕೊಳ್ತಾ ಇರುವಂತದ್ದು, ಅಥವಾ ಪೋಷಕರು ಕೂಡ ನಾವು ಧೈರ್ಯವಾಗಿ ಬಿಟ್ಟು ಹೋಗ್ತೀವಿ, ಫೋನ್ ಮಾಡದೇ ಇದ್ರೂ ಕೂಡ ನಮ್ಗೆ ಏನು ಟೆನ್ಷನ್ ಇಲ್ಲ ಅನ್ನುವಂತ ಮಾತನ್ನ
ಹೌದು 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 ಖಂಡಿತ ಹೌದು ಹೌದು ಹೌದು. ಅದೇ ನಮ್ಮಲ್ಲಿ ಮೊಬೈಲ್ ಇರುವುದಿಲ್ಲ, ಬಟ್ ಕಾರ್ಡ್ ಫೋನ್ ಅಂತ ಇರ್ತದೆ. ಅದು ಕಾರ್ಡಲ್ಲಿ ಹೇಗೆ ಅಂತ ಹೇಳಿದ್ರೆ ಕಾಯಿನ್ ಬಾಕ್ಸ್ ತರ, ಅವ್ರ ಅಪ್ಪ ಅಮ್ಮನಿಗೆ ಬಿಟ್ಟರೆ ಬೇರೆ ಯಾರಿಗೂ ಕೂಡ ಫೋನ್ ಹೋಗುದಿಲ್ಲ. ಸೊ ಹಾಗಾಗಿ ಮಕ್ಕಳು ಒಂದು ಓದು 2 ವರ್ಷ ತಪಸ್ ಮಾಡುವಾಗೆ, ಓದುದು ಬಿಟ್ಟು ಬೇರೆ ಯಾವುದಕ್ಕೂ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ Ujire ಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka health centre, main road, Ujire. ಸಂಪರ್ಕಿಸಿ 08256236742.